ಕೈಯಲ್ಲಿ ಬ್ಯಾಟ್ ಹಿಡಿದು ಬಾಲ್ನ ಬೀಸ್ತಿದ್ರೆ ಯಾವ ಪ್ಲೇಯರ್ಗೂ ಕಡಿಮೆ ಇಲ್ಲ. ಹುಡುಗರ ಜೊತೆ ಜೋಶ್ನಲ್ಲಿ ಫುಟ್ಬಾಲ್ ಆಡ್ತಿದ್ರೆ ನೆರೆದಿದ್ದವರಿಗೆ ಮಜವೋ ಮಜಾ. ಹೌದು, ಇದರ ಹೆಸರು ಮಹಾಲಕ್ಷ್ಮಿ. ಹೆಸರಿಗೆ ತಕ್ಕ ಹಾಗೆ ಮುದ್ದಾಗಿರುವ ಈ ಆನೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿದೆ. ನೀರಿನ ಪೈಪ್ ನೀಡಿದ್ರೆ ತಾನೇ ಜಳಕ ಮಾಡಿಕೊಳ್ಳುವ ಮಹಾಲಕ್ಷ್ಮಿಗೆ 36 ವರ್ಷ. ಈ ಹಿಂದೆ ಕಟೀಲು ದೇವಾಲಯದಲ್ಲಿ ನಾಗರಾಜ ಎಂಬ ಗಂಡಾನೆ ಇತ್ತು. ಆ ಆನೆಯ ಸಾವಿನ ನಂತರ 5 ವರ್ಷದ ಹೆಣ್ಣು ಮರಿಯಾನೆ ತಂದು ಮಹಾಲಕ್ಷ್ಮಿ ಎಂದು ನಾಮಕರಣ ಮಾಡಲಾಯಿತು. ಬಹಳ ಮೃದು ಸ್ವಭಾವದ ಈ ಆನೆ 3 ದಶಕಗಳಿಂದ ದೇವಾಲಯದಲ್ಲಿ ಸೇವೆ ಮಾಡ್ತಿದೆ. ಗಂಟೆ ಬಡಿದು ದೇವರ ಧ್ಯಾನ ಮಾಡುವ ಮಹಾಲಕ್ಷ್ಮಿ ಎಲ್ಲರ ಫೇವರೇಟ್.
ಕಟೀಲಿನಲ್ಲಿ ವಿಶೇಷವಾಗಿ ನಾವು ಮಹಾಲಕ್ಷ್ಮಿ ಎಂಬ ಹೆಸರುಳ್ಳಂತಹ ಆನೆಯನ್ನು ಸಾಕ್ತಾ ಇದ್ದೇವೆ. ಆನೆಯನ್ನು ಇಲ್ಲಿಯ ವಿಶೇಷ ಭಕ್ತರಾದಂತಹ ನಾಗರಾಜ ಶೆಟ್ಟರು ಅಂತ ಹಿಂದೆ ನಾಗರಾಜ ಎಂಬ ಹೆಸರುಳ್ಳಂತಹ ಒಂದು ಆನೆ, ಗಂಡಾನೆಯನ್ನು ಕೊಟ್ಟಿದ್ದರು. ಅದು ಅದು ಅದರ ಅಂತ್ಯ ಆದ ಮೇಲೆ ಮಹಾಲಕ್ಷ್ಮಿ ಅಂತ ಹೆಸರುಳ್ಳಂತಹ ಈ ಆನೆಯನ್ನು ಅವರ ಕುಟುಂಬದವರೇ ಈ ದೇವಸ್ಥಾನಕ್ಕೆ ಪ್ರದಾನ ಮಾಡಿದ್ದಾರೆ. ಇದು ಬಹಳ ಸೌಮ್ಯ ಸ್ವಭಾವವುಳ್ಳಂತಹ ಆನೆ ಇದು. ಅಂತಹ ಈ ಆನೆ ನಮ್ಮ ಇದರಲ್ಲಿ ಸಾಧಾರಣವಾಗಿ ಇಂತಹ ಸೌಮ್ಯತೆ ಸಿಗೋದು ಬಹಳ ಕಷ್ಟ. ಈ ಆನೆ ಎಲ್ರಿಗೂ ಪ್ರತಿ ದಿವಸವೂ ಕೂಡ ಅಲ್ಲಿ ಬಂದವರಿಗೆ ತನ್ನ ಸೊಂಡಿಲಿನಿಂದ ತಲೆಗೆ ಮುಟ್ಟಿ ಯಾವಾಗಲೂ ಆಶೀರ್ವದಿಸ್ತಾ ಇರ್ತದೆ. ಪ್ರತಿಯೊಬ್ಬರು ಬಂದ ಕಟೀಲ ಆನೆಯನ್ನೇ ನೋಡದೆ ಹೋಗೋರು ಬಹಳ ಕಡಿಮೆ.
ಇನ್ನು ಮಹಾಲಕ್ಷ್ಮಿಗೆ ಕ್ರಿಕೆಟ್, ಫುಟ್ಬಾಲ್ ಆಟ ಅಚ್ಚುಮೆಚ್ಚು. ಜೊತೆಗೆ ಬಾಸ್ಕೆಟ್ಬಾಲ್ ಕೂಡ ಕಲಿತಿದ್ದಾಳೆ. ಈ ಆನೆಯ ತುಂಟಾಟದ ಹಿಂದೆ ಮಾವುತರಾದ ಫೈರೋಜ್, ಅಲ್ತಾಫ್ ಮತ್ತು ಮುಜಾಹಿದ್ ಅವರ ಶ್ರಮವಿದೆ. ಆಯ್ದ ಕೆಲ ಆಟಗಳನ್ನ ಸದ್ಯಕ್ಕೆ ಕಲಿಸಲಾಗಿದ್ದು, ಆನೆಯು ಖುಷಿಯಿಂದ ಆಟ ಆಡ್ತಿದೆ. ಪ್ರತಿನಿತ್ಯ ಒಂದೆರಡು ಗಂಟೆ ಆನೆಗೆ ಟ್ರೈನಿಂಗ್ ನೀಡಲಾಗುತ್ತೆ. ಶಿವಮೊಗ್ಗದ ಸಕ್ರೆಬೈಲಿನಿಂದ ಬಂದ ಮೂವರು ಮಾವುತರು ಆನೆಯನ್ನ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಿದ್ದು, ಬೇಕಾದವುಗಳನ್ನ ನೀಡ್ತಿದ್ದಾರೆ.
ಟ್ರೈನಿಂಗ್ ಅಂದರೆ ಇದಕ್ಕೆ ಫುಟ್ಬಾಲ್ ಇರಲಿ, ಕ್ರಿಕೆಟ್ ಇರಲಿ, ಅದನ್ನು ತಿನ್ಸೋದಿರಲಿ, ಉಣ್ಸೋದಿರಲಿ, ಅದನ್ನು ಪ್ರೀತಿ ತೋರಿಸೋದಿರಲಿ, ತುಂಬಾ ಅದಕ್ಕೆ ಕಾಳಜಿ ತೋರಿಸ್ಬೇಕಾಗತ್ತೆ ಸರ್ ನಾವು.
ಡೈಲಿ ರೊಟೀನ್ ಏನಿರುತ್ತೆ?
ಸರ್, ರುಟೀನ್ ಏನಂದರೆ ಅದಕ್ಕೆ ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಟೈಮ್ ಸ್ನಾನ ಇರುತ್ತೆ. ಸ್ನಾನ ಆದ ನಂತರ ಅದಕ್ಕೆ ವಿಭೂತಿ ಹಚ್ತೀವಿ. ವಿಭೂತಿ ಹಚ್ಚಿದ ತಕ್ಷಣ ಒಂದು ರೌಂಡು ದೇವಸ್ಥಾನಕ್ಕೆ ವಾಕಿಂಗ್ ಕರ್ಕೊಂಡೋಗಿ ಅಲ್ಲಿ ಒಂದು ನಮಸ್ಕಾರನ ಮಾಡಿಸಿ ಮತ್ತೆ ರಿಟರ್ನ್ ಶೆಡ್ಡಿಗೆ ಕರ್ಕೊಬರ್ತೀವಿ. ಆ ನಂತರ ಶೆಡ್ಡಿಗೆ ಕರ್ಕೊಬಂದಿದ ತಕ್ಷಣ ಅಕ್ಕಿ, ಹುಲ್ಲು, ಬೆಲ್ಲ, ಕಾಯಿ, ಕೊಬ್ಬರಿ ಅದನ್ನು ಕೊಡ್ತೀವಿ. ಆ ನಂತರ 2 ಗಂಟೆಗೆ ಮುದ್ದೆ ಕೊಡ್ತೀವಿ.
ಸಂಜೆ?
ಸರ್, ಮತ್ತೆ ಈವ್ನಿಂಗ್ ಟೈಮ್ 3 ಓ ಕ್ಲಾಕ್ನಲ್ಲಿ ಅದಕ್ಕೆ ಮಲಗೋ ಸಮಯ ಇರುತ್ತೆ ಸರ್.
ಅಂದಹಾಗೆ ದೇವಸ್ಥಾನಕ್ಕೆ ಬರುವ ಭಕ್ತರಂತೂ ಮಹಾಲಕ್ಷ್ಮಿಗೆ ಪ್ರೀತಿಯಿಂದ ಬಾಳೆಹಣ್ಣು, ತೆಂಗಿನಕಾಯಿ, ಹಣ್ಣು, ಹಣ ನೀಡಿ ಆಶೀರ್ವಾದ ಪಡಿತಾರೆ. ಎಷ್ಟೇ ಭಕ್ತರು ಬಂದರೂ ಮಹಾಲಕ್ಷ್ಮಿಯು ಮುನಿಸಿಕೊಳ್ಳದೆ ಎಲ್ಲರನ್ನ ಹರಿಸುತ್ತಾ ಪ್ರೀತಿ ಸಂಪಾದಿಸ್ತಿದ್ದಾಳೆ. ಭಕ್ತರಂತೂ ಆಕೆಯ ಜೊತೆ ಸೆಲ್ಫಿ ತೆಗೆಯಲು ಮುಗಿಬೀಳೋದು ಉಂಟು.